Ramachari ಮತ್ತೆ ಚಾರು ಮೊದಲ ರಾತ್ರಿ ನಡಿಬಾರ್ದು ಅಂತ ತುಂಬಾನೇ ಪ್ರಯತ್ನವನ್ನ ಪಡ್ತಾಳೆ, ಕೆಡಿಸ್ಬೇಕು ಅಂತ. ಆ ವೈಶಾಖ ಕಿಡ್ನಾಪ್ ಅನ್ನೆಲ್ಲ ಮಾಡ್ತಾಳೆ, ಆದ್ರೆ ಅದು ನಡೆಯೋದಿಲ್ಲ. ಪ್ಲಾನ್ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗೋಗುತ್ತೆ. ಚಾರುನ ಕಿಡ್ನಾಪ್ ಮಾಡುವ ಬದಲು ಈ ವೈಶಾಖ ಮಾನ್ಯತನೇ ಎತ್ತಾಕ ಬಂದ್ಬಿಡ್ತಾಳೆ. ರೌಡಿಗಳೆಲ್ಲರೂ ಕೂಡ ಸರಿಯಾಗಿ ಹೊಡಿತಿದ್ದಾಳೆ. ನೋಡ್ತಾ ಇರ್ಬೋದು ಯಾವ ರೀತಿ ಟ್ವಿಸ್ಟ್ ಅಂತ. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು ಈ ಒಂದು ಟ್ವಿಸ್ಟ್ ನ ನೋಡಿ. ಸೊ ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಚಾರು ಮತ್ತೆ ರಾಮಾಚಾರಿ ಅಂತೂ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಇನ್ನ ಕಿಟ್ಟಿ ಪಾತ್ರ ಅಂತೂ ಕೂಡ ಸೂಪರ್ ಇದೆ. ಒಂದು ಡುವೆಲ್ ಪಾತ್ರವನ್ನ ಮಾಡ್ತಿರುವುದು ಋತ್ವಿಕ್ ಅವರು. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗಿದೆ, ಇಂಪ್ರೆಸ್ ಆಗಿದ್ದಾರೆ. ಈ ಒಂದು ಪಾತ್ರಗಳನ್ನೆಲ್ಲ ನೋಡಿ ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಜಾಸ್ತಿ ಟ್ವಿಸ್ಟ್ ಗಳು ಬಂದೇ ಬರುತ್ತೆ. ಇನ್ನ ಕಿಟ್ಟಿ ಸೇಡ್ ತೀರಿಸ್ಕೋಬೇಕಿದೆ. ಸೊ ಎಲ್ಲಾ ವಿಚಾರವನ್ನು ಕೂಡ ಒಂದೊಂದಾಗಿ ಮನೆಯವ್ರಿಗೂ ಕೂಡ ತಿಳಿಸ್ತಾ ಹೋಗ್ತಾನೆ ಕಿಟ್ಟಿ. ನೀವು ಕೂಡ ನೋಡ್ತಾ ಇರ್ಬೋದು, ಬಹಳಷ್ಟು ಜನರಿಗೆ ಇಷ್ಟವಾಗ್ತಿದೆ. ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಕೂಡ ಪಡೆದುಕೊಂಡಿದೆ. ಚಾರು ಮತ್ತೆ ರಾಮಾಚಾರಿ ತುಂಬಾನೇ ರೊಮ್ಯಾಂಟಿಕ್ ಆಗಿದ್ದಾರೆ. ಒಂದು ಸಾಂಗ್ ಕೂಡ ಬರುತ್ತೆ, ಎಂಜಾಯ್ ಮಾಡಿದ್ದಾರೆ. ನಟನೆ ಶೂಟಿಂಗ್ ಸೆಟ್ ಕಂಪ್ಲೀಟ್ ಆಗಿ ಬೆಳಗ್ಗೆಯಿಂದ ಸಂಜೆ ತನಕ ಶೂಟಿಂಗ್ ಅನ್ನ ಮಾಡ್ತಾರೆ. ಇಬ್ರು ಕೂಡ ಒಟ್ಟಿಗೆ ಬರ್ತಾರೆ. ಇಬ್ರು ಕೂಡ ಉತ್ತಮವಾದಂತಹ ಫ್ರೆಂಡ್ಸ್ ಅಷ್ಟೇನೆ. ತುಂಬಾ ಜನ ಏನಂತಾರೆ ಅಂತ ಈ ಒಂದು ಜೋಡಿ ಒಂದಾಗ್ಲಿ ಅಂತ ಅಂತಾರೆ. ಆದ್ರೆ ಈ ಒಂದು ಜೋಡಿ ಕೇವಲ ಫ್ರೆಂಡ್ಸ್ ಅಷ್ಟೇನೆ, ರಿಯಲ್ ಲೈಫ್ ನಲ್ಲಿ ಒಂದಾಗಕ್ಕಾಗೋಲ್ಲ, ಕೇವಲ ಫ್ರೆಂಡ್ಸ್ ಆಗಿ ಇರೋಕೆ ಇಷ್ಟ ಪಡ್ತಾರೆ. ಸೊ ಮುಂದೆ ಕೂಡ ಬಹಳಷ್ಟು ಟ್ವಿಸ್ಟ್ ಗಳು ಏನಪ್ಪಾ ಅಂದ್ರೆ ವೈಶಾಖ ಕಂಪ್ಲೀಟ್ ಆಗಿ ಮನೆಯಿಂದ ಆಚೆ ಹೋಗ್ಬಿಡ್ಬೇಕು, ಕಂಪ್ಲೀಟ್ ಆಗಿ ಆಚೆ ಬರ್ ಒಳಗಡೆ ಬರ್ಲೇಬಾರ್ದು. ಸೊ ಆ ರೀತಿ ಆಗಿರ್ಬೋದು, ನಂತರ ಮಾನ್ಯತಾ ಒಂದು ಬಂಡವಾಳ ಆಗಿರ್ಬೋದು, ಎಲ್ಲವೂ ಕೂಡ ಒನ್ ಬೈ ಒನ್ ಎಲ್ರಿಗೂ ಕೂಡ ಬಯಲು ಮಾಡುವುದೇ ಒಂದು ಕಿಟ್ಕಿಯ ಒಂದು ಮೇಜರ್ ಅಪ್ಡೇಟ್ ಟ್ವಿಸ್ಟ್ ಆಗಿರುತ್ತೆ.